ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಜನ ಕಮೆಂಟ್ ಮಾಡಿದ್ರು ನನಗೆ ಈ ವಿಡಿಯೋದ ಬಗ್ಗೆ. ದೇವರ ಮನೆಯ ಕ್ಲೀನಿಂಗ್ ಯಾವ ದಿನ ಮಾಡಬೇಕು, ಯಾವ ದಿನ ಮಾಡಬಾರ್ದು ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಇನ್ನು ಕೆಲವರು ಏನು ಕಮೆಂಟ್ ಮಾಡಿದ್ರು ಅಂತ ಹೇಳಿದರೆ, ಕಲಶವನ್ನು ಎಷ್ಟು ದಿನಕ್ಕೆ ಒಮ್ಮೆ ಚೇಂಜ್ ಮಾಡಬೇಕು ಅಂತ ಹೇಳ್ಕೊಂಡು ಕೇಳಿದರು. ಇನ್ನು ಕೆಲವರು ಏನಂತ ಹೇಳಿದ್ರು ಅಂತ ಹೇಳಿದರೆ, ಫೋಟೋ ಮತ್ತು ವಿಗ್ರಹಗಳನ್ನು ಯಾವ ದಿನ ಒರೆಸ್ಬೇಕು ಅಥವಾ ತೊಳಿಬೇಕು ಅಂತ ಹೇಳ್ಕೊಂಡು ಕೂಡ ಕೇಳಿದರು. ಅದರ ನಂತರ ನಾವು ಪ್ರತಿದಿನ ದೀಪ ಹಚ್ತೇವಲ್ಲ, ದೀಪ ಹಚ್ಚುವಾಗ ಬತ್ತಿಯನ್ನು ನಾವು ಪ್ರತಿದಿನ ಚೇಂಜ್ ಮಾಡಬೇಕಾ ಅಥವಾ ದೀಪ ಹಚ್ಚಿದಾಗೆಲ್ಲ ಚೇಂಜ್ ಮಾಡಬೇಕಾ ಅಥವಾ ದೀಪವನ್ನು ಪ್ರತಿದಿನ ತೊಳಿಬೇಕಾ ಅಂತ ಹೇಳ್ಕೊಂಡು ಕೇಳಿದರು. ಆದ್ದರಿಂದ ನಾನು ನಿಮಗೆ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಾನು ಎಂತ ಹೇಳಬೇಕು ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ದೇವರ ಕೋಣೆ ಇಲ್ಲ ಅಥವಾ ದೇವರ ಮನೆ ಅಂತ ಹೇಳ್ಕೊಂಡು ಇಲ್ಲ. ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಈ ಥರ ಟಿಪಾಯಿ ಇಟ್ಕೊಂಡು ಟಿಪಾಯಿ ಮೇಲೆ, ಅಂದರೆ ಹೊಸ ಟಿಪಾಯಿ, ದೇವರಿಗೆ ಅಂತಲೇ ಹೊಸ ಟಿಪಾಯಿ ತಗೊಬಂದಿದ್ದು. ಅದಕ್ಕೂ ಕೂಡ ಕಾರಣ ಹೇಳ್ತೇನೆ ನಾನು. ಟಿಪಾಯಿ ತಗೊಬಂದಿಟ್ಟು ಟಿಪಾಯಿ ಮೇಲೆ ದೇವರ ಫೋಟೋಗಳನ್ನು ಇಟ್ಟಿದ್ದೇನೆ, ಆಯಿತಾ. ನಮ್ಮ ಕುಲದೇವರು, ನಮ್ಮ ಮನೆ ದೇವರು, ನಮ್ಮ ಇಷ್ಟ ದೇವರು ಪ್ರತಿಯೊಂದು ಫೋಟೋಗಳನ್ನು ಕೂಡ ಇಟ್ಟಿದ್ದೇನೆ. ಯಾಕೆ ನಾನು ದೇವರದ್ದು ಅದು ಬರುತ್ತಲ್ವ, ಅಂದರೆ ಗೂಡು ಥರ ಬರುತ್ತಲ್ವ, ಅದನ್ನು ತಗೊಂಡಿಲ್ಲ ಅಂತ ಹೇಳ್ಕೊಂಡು ಹೇಳಿದರೆ, ಇದು ನಮ್ಮದು ಇವಾಗ ಬಾಡಿಗೆ ಮನೆ. ನಾವು ಈ ಮನೆಯನ್ನು ಖಾಲಿ ಮಾಡಿ ಬೇರೆ ಮನೆಗೆ ಹೋದಾಗ ಆ ಮನೆಯಲ್ಲಿ ದೇವರ ಕೋಣೆ ಇದ್ದರೆ ಅಥವಾ ಪೂಜಾ ರೂಮ್ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಅದನ್ನು ತಗೊಂಡಿದ್ದು ವೇಸ್ಟ್ ಆಗುತ್ತೆ. ನಾವು ಪ್ರತಿನಿತ್ಯ ಅದು ಪೂಜಾ ರೂಮ್ ಅಂತ ಹೇಳ್ಕೊಂಡು ಯೂಸ್ ಮಾಡಿದ ನಂತರ ಅದನ್ನು ಮೂಲೆಗೆ ಹಾಕಿ ಇಡಲಿಕ್ಕೆ ಸರಿಯಾಗುವುದಿಲ್ಲ. ಆ ಕಾರಣದಿಂದ ನಾನು ದೇವರದ್ದು ಫೋಟೋ ಇಡ್ಲಿಕ್ಕೆ ಅಂತ ಹೇಳಿ ಬರುತ್ತಲ್ವ ಅದು ಗೂಡು ಥರದ್ದು, ಆದ್ದರಿಂದ ನಾನು ಅದನ್ನು ತಗೊಳ್ಳಿಕ್ಕೆ ಹೋಗಲಿಲ್ಲ. ನಾನು ಈ ಮನೆಯಲ್ಲಿ ಇರುವ ತನಕ ಹೀಗೆ ಪೂಜೆ ಮಾಡ್ತೇನೆ ಅಂತ ಹೇಳ್ಕೊಂಡು ನನಗೆ ಈ ರೀತಿ ಪೂಜೆ ಮಾಡೋದ್ರಿಂದ ಯಾವುದು ಕೂಡ ತೊಂದರೆ ಆಗಲಿಲ್ಲ, ಆಯಿತಾ. ನಮಗೆ ಒಳ್ಳೆಯದೇ ಆಗಿದೆ ಬಿಟ್ಟರೆ ಈ ಮನೆಗೆ ಬಂದ ನಂತರ ಯಾವುದು ಕೂಡ ಕೆಡುಕು ನಡೆದಿಲ್ಲ. ಆದ್ದರಿಂದ ನಾನು ಇವಾಗ ಕೂಡ ಇದೇ ರೀತಿಯಲ್ಲಿ ಪೂಜೆ ಮಾಡ್ತಿದ್ದೇನೆ. ಪೀರಿಯಡ್ಸ್ ಆದಾಗ ಮಾತ್ರ ಇಲ್ಲಿ ಹತ್ತಿರಕ್ಕೆಲ್ಲ ಬರುವುದಿಲ್ಲ, ಆಯಿತಾ, ಹತ್ತಿರಕ್ಕೆ ಬರುವುದಿಲ್ಲ, ಮತ್ತು ಸ್ವಲ್ಪ ದೂರದಲ್ಲಿ ಕೂತ್ಕೊಂಡಿರ್ತೇನೆ. ನಾನು ವಿಡಿಯೋ ಮಾಡುವಾಗ ಮಾತ್ರ, ಆಯಿತಾ, ಇದು ಸೋಫಾವನ್ನು ಈ ಕಡೆಗೆ ಮಾಡಿಕೊಂಡು ಕೂತ್ಕೊಂಡು ವಿಡಿಯೋ ಮಾಡ್ತೇನೆ ಬಿಟ್ಟರೆ ಬೇರೆ ಟೈಮಲ್ಲಿ ನಾನು ಈ ಜಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಕೂಡ ಹೋಗುವುದಿಲ್ಲ. ಅಂದರೆ ದೇವರು ಅಂತ ಹೇಳ್ಕೊಂಡಿರುವಾಗ ಮಾಡಲಿಕ್ಕೆ ಕೂಡ ಹೋಗುವುದಿಲ್ಲ. ತುಂಬ ಜನ ಕೇಳಿದರು, ಆದ್ದರಿಂದ ನಾನು ಇದಕ್ಕೆ ಉತ್ತರ ಹೇಳ್ತಾ ಇರೋದು. ಅಂದರೆ ಬೇರೆ ಮನೆಗೆ ಹೋದರೆ ಆ ಮನೆಯಲ್ಲಿ ದೇವರದ್ದು ರೂಮ್ ಇದ್ದರೆ ಆಮೇಲೆ ಅದು ತಗೊಂಡು ನಾವು ಮೂಲೆಗೆ ಹಾಕಿದರೆ ಅದು ನಮಗೆ ಕೂಡ ದರಿದ್ರ. ಅಂದರೆ ನಾವು ಅದು ದೇವರದ್ದು ಅಂತ ಹೇಳ್ಕೊಂಡು ಎಣಿಸಿದ ನಂತರ ಅದು ದೇವರದ್ದೇ ಆಗಿರುತ್ತಲ್ವ, ಅದನ್ನು ಮೂಲೆಗೆ ಹಾಕಿ ಅದನ್ನು ಧೂಳು ಹಿಡಿಯುವಾಗೆ ಮಾಡಿದರೆ ಅದು ಈ ಥರ ಇಟ್ಟರೆ ಉಂಟಲ್ಲ, ನಮಗೆ ಆರಾಮವಾಗಿ ಪೂಜೆ ಮಾಡಲಿಕ್ಕಾಗುತ್ತೆ. ಆದ್ದರಿಂದ ನಾನು ಹೀಗೆ ಮಾಡಿರ್ತೇನೆ. ಇನ್ನು ಕೆಲವರು ಕೇಳಿದ್ರೆ ಏನಂತ ಹೇಳಿದರೆ, ನಿಮಗೆ ಸ್ವಂತ ಮನೆ ಇಲ್ವಾ, ಸ್ವಂತ ಜಾಗ ಇಲ್ವಾ ಅಂತ ಹೇಳ್ಕೊಂಡು. ಸ್ವಂತ ಮನೆಯೂ ಉಂಟು, ಜಾಗವೂ ಉಂಟು, ಗದ್ದೆ ಉಂಟು, ಎಲ್ಲದೂ ಕೂಡ ಉಂಟು, ಆಯಿತಾ. ಅದೆಲ್ಲ ಉಡುಪಿಯಲ್ಲಿ ಉಂಟು. ನೀವು ಬೇಕಾದರೆ ಒಂದು ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ, ಆಯಿತಾ. ನಮ್ಮದು ಜಾಗ ನೋಡಲಿಕ್ಕೆ ಇಷ್ಟಪಡುವವರು ಇಷ್ಟಪಡಿ ಅಂತ ಹೇಳ್ಕೊಂಡು. ಆ ಮನೆಯಲ್ಲಿ ಮಾತ್ರ ಯಾರು ಕೂಡ ಇಲ್ಲದೆ ಇರೋ ಕಾರಣಕ್ಕೆ ಏನಾಗಿದೆ ಅಂತ ಹೇಳಿದರೆ, ಪಾಳು ಬಿದ್ದು ಹೋಗಿದೆ. ಆ ಮನೆಯಲ್ಲಿ ಯಾರು ಕೂಡ ವಾಸ ಇಲ್ಲ, ಆಯಿತಾ. ಎಲ್ಲದೂ ವ್ಯವಸ್ಥೆ ಉಂಟು, ಆಯಿತಾ. ಬಾವಿ ಕೂಡ ಉಂಟು, ಮತ್ತು ಗದ್ದೆ ತೋಟ ಎಲ್ಲ ಕೂಡ ಉಂಟು. ಆದರೆ ಆ ಜಾಗದಲ್ಲಿ ಯಾರು ಕೂಡ ವಾಸ ಇಲ್ಲ. ನಾವು ಬ್ಯಾಂಗ್ಳೂರಲ್ಲಿ ಏನಕ್ಕೆ ಅಂತ ಹೇಳಿದ್ರೆ, ಕೆಲಸಕ್ಕೋಸ್ಕರ ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಬಂದಿರೋ ಕಾರಣಕ್ಕೆ ಬ್ಯಾಂಗ್ಳೂರಲ್ಲಿ ಬಾಡಿಗೆ ಮನೆಯಲ್ಲೇ ಇರಬೇಕಾಗುತ್ತೆ, ಆಯಿತಾ. ಆದ್ದರಿಂದ ನಾವು ಬಾಡಿಗೆ ಮನೆಯಲ್ಲಿದ್ದೇವೆ ಬಿಟ್ಟರೆ ಸ್ವಂತದ್ದು ಎಲ್ಲದೂ ಕೂಡ ಉಂಟು. ತುಂಬ ಜನ ಕಮೆಂಟ್ ಮಾಡಿರಲ್ಲ, ಆದ್ದರಿಂದ ಹೇಳ್ತಾ ಇರೋದು.
ಇವಾಗ ನಾನು ದೀಪಾರಾಧನೆಯ ಬಗ್ಗೆ ಮೊದಲು ಹೇಳ್ತೇನೆ. ನಾವು ಬೆಳಿಗ್ಗೆ ದೀಪ ಇಡ್ತೇವೆ, ಅದರ ರೀತಿಯಲ್ಲಿ ಸಾಯಂಕಾಲ ಕೂಡ ದೀಪ ಇಡ್ತೇವೆ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಇಡ್ತಾರೆ ನೋಡಿ ದೀಪ, ಅದೇ ಬತ್ತಿಗೆ ಸಾಯಂಕಾಲದ ಹೊತ್ತಲ್ಲಿ ಕೂಡ ಅದೇ ಬತ್ತಿಗೆ ಎಣ್ಣೆ ಹಾಕಿ ಉಂಟಲ್ಲ ಪುನಃ ದೀಪವನ್ನು ಆರಾಧನೆ ಮಾಡ್ತಾರೆ ಅಥವಾ ದೀಪವನ್ನು ಬೆಳಗುತ್ತಾರೆ. ಹಾಗೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಶಾಸ್ತ್ರದಲ್ಲಿ. ಯಾಕೆ ಅಂತ ಹೇಳಿದ್ರೆ ನಾನು ಎಕ್ಸಾಂಪಲ್ ಕೂಡ ಕೊಡ್ತೇನೆ, ಅಂದರೆ ಕೆಲವರಿಗೆ ಅರ್ಥ ಆಗೋದಿಲ್ಲಲ್ಲ, ಅರ್ಥ ಆಗದೆ ಇರುವವರಿಗೋಸ್ಕರ ಹೇಳ್ತಾ ಇರೋದು. ಇವಾಗ ನಾವು ಬೆಳಿಗ್ಗೆ ಒಂದು ಇದು ಬಟ್ಟಲಿನಲ್ಲಿ ಊಟ ಮಾಡಿರ್ತೇವೆ ಅಥವಾ ಟಿಫನ್ ಅನ್ನು ತಿಂದಿರ್ತೇವೆ, ಅದನ್ನು ತೊಳೆಯದೆ ನಾವು ಅದನ್ನೇ ಯೂಸ್ ಮಾಡಿಕೊಂಡು ರಾತ್ರಿ ಕೂಡ ಅದನ್ನೇ ನಾವು ತಿಂತೇವ ಅದೇ ಬಟ್ಟಲಲ್ಲಿ, ನಮಗೆ ಅದು ಅಸಹ್ಯ ಆಗುತ್ತಲ್ಲ. ಅದೇ ರೀತಿಯಲ್ಲಿ ನಾವು ದೇವರಿಗೆ ದೀಪ ಇಟ್ಟರೆ ಉಂಟಲ್ಲ, ಒಂದು ಸಲ ದೀಪ ಇಟ್ಟ ನಂತರ ಅದು ಮೈಲಿಗೆ ಅಂತ ಹೇಳ್ಕೊಂಡೇ ಅರ್ಥ ಆಯ್ತು, ಅದನ್ನು ತೊಳೆಯದೆ ಪುನಃ ಯೂಸ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಬೆಳಿಗ್ಗೆ ಒಂದು ಸಲ, ಸಾಯಂಕಾಲ ಒಂದು ಸಲ, ನಮಗೆ ಪ್ರತಿದಿನ ಎರಡು ಸಲ ದೀಪ ತೊಳಿಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಒಂದು ಸಲ ಆದರೂ ತೊಳೆದ್ರೂ ಕೂಡ ಪರವಾಗಿಲ್ಲ. ಆದರೆ ನೀವು ಬೆಳಿಗ್ಗೆ ಹಚ್ಚಿರುವ ಬತ್ತಿಗೆ ಉಂಟಲ್ಲ, ಅದೇ ಬತ್ತಿಗೆ ಪುನಃ ಎಣ್ಣೆ ಹಾಕಿ ಸಾಯಂಕಾಲ ಕೂಡ ಹಚ್ಚಲಿಕ್ಕೆ ಹೋಗಬೇಡಿ. ಹೀಗೆ ಮಾಡಿದರೆ ಆ ಪೂಜೆ ದೇವರಿಗೆ ಸಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೇ ರೀತಿ ನೀವು ದೀಪವನ್ನು ಇಡಬೇಕಾದ್ರೆ ದೀಪದ ಕೆಳಗಡೆ ಎರಡು ಪ್ಲೇಟನ್ನು ಕೂಡ ಇಡಬೇಕು, ಅದನ್ನು ಬಿಟ್ಟು ಡೈರೆಕ್ಟ್ ನೆಲದ ಮೇಲೆ ದೀಪ ಹಚ್ಚುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇದನ್ನು ಕೂಡ ಒಂದು ಸಲ ನೋಡ್ಕೊಳ್ಳಿ. ಮತ್ತು ನೀವು ಬತ್ತಿಯನ್ನು ಕೂಡ ಹಾಗೆ ಒಂದು ದೀಪಕ್ಕೆ ಉಂಟಲ್ಲ ಎರಡು ಬತ್ತಿಯನ್ನು ಹಾಕಬೇಕು ಆಯಿತಾ. ಅಂದರೆ ಕೆಲವರಿಗೆ ಶಾಸ್ತ್ರ ಇರ್ತದೆ ಏನಂತ ಹೇಳಿದರೆ, ಅಂದರೆ ಕೆಲವರು ಕಡೆಗೆ ಹೋದರೆ, ಊರ ಕಡೆಗೆಲ್ಲ ಹೋದರೆ, ಅಂದರೆ ನಮ್ಮ ಉಡುಪಿ ಕಡೆಗೆಲ್ಲ ಹೋದರೆ, ಊರ ಕಡೆಗೆ ಅಂತ ಹೇಳಿದ್ರೆ ನಾನು ನನ್ನ ಉಡುಪಿಯ ಬಗ್ಗೆ ಮಾತಾಡೋದು, ಬೇರೆ ಊರಿನ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ದರಿಂದ ಅದರ ವಿಷಯ ನಾನು ಮಾತಾಡಲಿಕ್ಕೆ ಕೂಡ ಹೋಗುವುದಿಲ್ಲ. ಉಡುಪಿ ಕಡೆಗೆ ಅಥವಾ ಆ ಕಡೆ ಕಡೆ ಹೋದರೆ ಉಂಟಲ್ಲ, ಮಂಗಳೂರು ಕಡೆಗೆಲ್ಲ ಹೋದರೆ ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ದೇವರಿಗೆ ಕೂಡ ಒಂದೇ ದೀಪ ಇಡ್ತಾರೆ, ತುಳಸಿಗೂ ಕೂಡ ಒಂದೇ ದೀಪ ಇಡ್ತಾರೆ ಆಯಿತಾ. ಆದರೆ ಉಂಟಲ್ಲ, ನೀವು ಇಡಬೇಕಾದ್ರೆ ನಿಮ್ಮ ಪದ್ಧತಿ ಹೇಗೆ ಉಂಟು ಹಾಗೆ ಇಡಿ, ಆದರೆ ಬತ್ತಿ ಮಾತ್ರ ಉಂಟಲ್ಲ ಎರಡು ಬತ್ತಿಯನ್ನು ಹಾಕಿ, ಒಂದೇ ಬತ್ತಿಯಲ್ಲಿ ದೀಪವನ್ನು ಹಚ್ಚಬೇಡಿ ಆಯಿತಾ. ಎರಡು ಬತ್ತಿ ಹಾಕಲೇಬೇಕು ಒಂದು ದೀಪದಲ್ಲಿ. ನೀವು ಎರಡು ದೀಪ ಇಡುವುದಾದ್ರೂ ಉಂಟಲ್ಲ, ಎರಡು ದೀಪಕ್ಕೆ ಕೂಡ ಎರಡು ಎರಡು ಬತ್ತಿಯನ್ನು ಹಾಕಬೇಕು. ತುಳಸಿಗೆ ನೀವು ದೀಪ ಇಡಬೇಕಾದ್ರೂ ಕೂಡ ಅಷ್ಟೇ, ತುಳಸಿ ದೀಪದ ಹಣತೆಗೆ ಉಂಟಲ್ಲ, ಹಣತೆಗೆ ಕೂಡ ಎರಡು ಬತ್ತಿಯಿಂದ ನೀವು ದೀಪ ಹಚ್ಚಬೇಕು. ಅದನ್ನು ಬಿಟ್ಟು ಒಂಟಿ ಬತ್ತಿಯನ್ನು ಇಟ್ಕೊಂಡು ದೀಪ ಹಚ್ಚಬಾರ್ದು. ಇವಾಗ ನಾನು ಎಷ್ಟು ದೀಪ ಇಡ್ತೇನೆ ಅಂತ ಹೇಳಿದರೆ ಎರಡು ಜೋಡಿ ದೀಪವನ್ನು ಇಡ್ತೇನೆ. ನಾನು ಮುಂಚೆಯಿಂದನೂ ಹಾಗೆ ಮಾಡಿಕೊಂಡು ಬಂದಿದ್ದು, ಆದ್ದರಿಂದ ಇವಾಗ ಕೂಡ ಜೋಡಿ ದೀಪವನ್ನೇ ಇಡ್ತೇನೆ. ಇವಾಗ ತುಂಬ ಜನ ಮಾಡುವ ತಪ್ಪು ಯಾವುದು ಅಂತ ಹೇಳಿದರೆ, ನಾವು ದೇವರಿಗೆ ದೀಪ ಹಚ್ತೇವಲ್ಲ, ಆವಾಗ ಏನು ಮಾಡ್ತೇವೆ ಅಂತ ಹೇಳಿದರೆ, ಫಸ್ಟು ದೀಪದಲ್ಲಿ ಬತ್ತಿಯನ್ನು ಹಾಕಿ ಆಮೇಲೆ ಅದಕ್ಕೆ ಎಣ್ಣೆ ಹಾಕಿ ಅದರ ನಂತರ ನಾವು ದೀಪವನ್ನು ಬೆಳಗ್ತೇವೆ. ಕ್ರಮಬದ್ಧವಾಗಿ ಮಾಡುವವರುಂಟು, ದೀಪದ ಬಗ್ಗೆ ಸರಿಯಾಗಿ ಮಾಹಿತಿ ಗೊತ್ತಿರ್ತದೆ ನೋಡಿ, ಅವರ ಹತ್ರ ನೀವು ಒಂದು ಸಲ ಕೇಳಿ ನೋಡಿ. ಅವರು ಹೇಳ್ತಾರೆ ಏನಂತ ಹೇಳಿದರೆ, ನಾವು ಆ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ ಕ್ರಮಬದ್ಧವಾಗಿ ಏನಂತ ಹೇಳಿದರೆ, ಹಣತೆ ಆಗಲಿ ಅಥವಾ ನಿಮ್ಮ ಮನೇಲಿ ಯಾವ ದೀಪ ಉಂಟು ಯಾವುದಾದ್ರೂ ಕೂಡ ಪರವಾಗಿಲ್ಲ, ಅದಕ್ಕೆ ನಾವು ಫಸ್ಟು ಎಣ್ಣೆ ಹಾಕಿ ಅದರ ನಂತರ ನಾವು ಬತ್ತಿ ಹಾಕಿ ಅದರ ನಂತರ ನಾವು ದೀಪವನ್ನು ಬೆಳಗಬೇಕು ಅಂತ ಹೇಳ್ಕೊಂಡು, ದೀಪ ಬೆಳಗುವಾಗ ಕೂಡ ಹಾಗೆ ನಾವು ಡೈರೆಕ್ಟಾಗಿ ಬೆಂಕಿ ಕಡ್ಡಿ ಗೀರಿ ಉಂಟಲ್ಲ ದೀಪವನ್ನು ಬೆಳಗಬಾರ್ದು ದೇವರದು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಒಂದು ಚಿಕ್ಕ ಒಂದು ಹಣತೆಯಲ್ಲಿ ದೀಪವನ್ನು ತೆಗೆದಿಟ್ಕೊಂಡು ಅದರಲ್ಲಿ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಆ ದೀಪವನ್ನು ಫಸ್ಟ್ ಹಚ್ಚಿ ಆ ಹಣತೆಯಲ್ಲಿ ಆ ದೀಪದಿಂದ ದೇವರ ದೀಪವನ್ನು ಬೆಳಗಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದೆಲ್ಲ ನೀವು ಕ್ರಮಬದ್ಧವಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಆಸೆ ಇರುವವರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ಇನ್ನು ಕೆಲವರು ದೊಡ್ಡ ದೊಡ್ಡ ಕಮೆಂಟ್ ಎಲ್ಲ ಬರುತ್ತೆ, ಆಯ್ತಾ, ಬೆಂಕಿ ಕಡ್ಡಿಯಿಂದ ಗಿರಿ ಹಿಡಿದೆ ಮತ್ತೆಂತ ಮಾಡೋದು ಹಾಗೆ ಹೀಗೆ ಅಂತ ಹೇಳ್ಕೊಂಡು, ಅಂಥವರೆಲ್ಲ ನಾನೆಂತ ಹೇಳಲಿಕ್ಕೆ ಹೋಗುದಿಲ್ಲ, ಆಯ್ತಾ. ನೀವು ಒಂದು ಕ್ರಮಬದ್ಧವಾಗಿ ಮಾಡಲಿಕ್ಕೆ ಇಷ್ಟ ಉಂಟು, ನಮಗೆ ದೇವರು ನಮ್ಮ ಮನೆಯಲ್ಲಿ ನೆಲೆಸಲಿಕ್ಕೆ ಇಷ್ಟ ಉಂಟು, ಆಯ್ತಾ, ನಾವು ಕಷ್ಟಪಟ್ಟಿದ್ದು ಸಾಕು, ಇನ್ನಾದರೂ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡ್ರೆ ಡೈರೆಕ್ಟ್ ಗಿರಿ ಇಡಬೇಡಿ, ಆಯ್ತಾ. ಒಂದು ದೀಪ ಫಸ್ಟಿಗೆ ಹಚ್ಕೊಳ್ಳಿ, ಆ ದೀಪದಿಂದ ನೀವು ದೇವರ ದೀಪವನ್ನು ಹಚ್ಚಿ, ಹೀಗೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಎರಡನೇದು ಏನಂತ ಹೇಳಿದ್ರೆ ವಿಗ್ರಹದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಇವಾಗ ನಿಮ್ಮ ಮನೆಯಲ್ಲಿ ಉಂಟಲ್ಲ ಪುಟ್ಟ ಪುಟ್ಟ ವಿಗ್ರಹ ಇದ್ರೆ, ಅಂದ್ರೆ ನಿಮ್ಮ ಮುಷ್ಟಿಯ ಒಳಗಡೆ ಇರುವ ವಿಗ್ರಹಗಳಿದ್ರೆ ಉಂಟಲ್ಲ, ಅದನ್ನು ಪ್ರತಿನಿತ್ಯ ತೊಳೆಯುವ ಅಗತ್ಯ ಇಲ್ಲ. ವಾರಕ್ಕೆ ಒಮ್ಮೆ ತೊಳೆದರೆ ಸಾಕಾಗ್ತದೆ. ನೀವು ಒಂದೇ ಸೋಮವಾರ ದಿನ ಅಥವಾ ಭಾನುವಾರ ದಿವಸ ಉಂಟಲ್ಲ ನೋಡಿಕೊಂಡು ತೊಳೆದ್ರೆ ಸಾಕಾಗುತ್ತೆ. ಅದೇ ಒಂದು ವೇಳೆ ನಿಮ್ಮ ಮನೇಲಿ ಉಂಟಲ್ಲ ನಿಮ್ಮ ಮುಷ್ಟಿಗಿಂತ ದೊಡ್ಡ ದೊಡ್ಡ ವಿಗ್ರಹ ಉಂಟು ಅಂತ ಹೇಳ್ಕೊಂಡಾದ್ರೆ, ಅಂದ್ರೆ ಕೆಲವರ ಮನೆಯಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ವಿಗ್ರಹನೆಲ್ಲ ತಂದು ಇಟ್ಕೊಳ್ತಾರೆ. ಅದು ಅಂದ್ರೆ ಅವರಿಗೆ ಚಂದ ಕಾಣಿಸ್ತದೆ ವಿಗ್ರಹವನ್ನು ನೋಡುವಾಗ. ಅವರು ಏನು ಮಾಡ್ತಾರೆ, ತಗೊಂಡು ಬರ್ತಾರೆ. ಆಮೇಲೆ ಅದಕ್ಕೆ ಕರೆಕ್ಟಾಗಿ ಅವರಿಗೆ ಏನು ಕೂಡ ಕ್ರಮ ಮಾಡಲಿಕ್ಕೆ ಆಗುದಿಲ್ಲ. ಹೀಗೆ ಕ್ರಮ ಮಾಡದೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕಷ್ಟದ ಮೇಲೆ ಕಷ್ಟ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ದೇವರಿಗೆ ಅವಮಾನ ಮಾಡಿದ ಹಾಗೆ ಆಗುತ್ತೆ. ಆದ್ರಿಂದ ದಯವಿಟ್ಟು ನೀವು ದೊಡ್ಡ ದೊಡ್ಡ ವಿಗ್ರಹ ತಂದು ಇಟ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು, ಆದ್ರೂ ಅದರಲ್ಲೂ ಕೂಡ ದೇವರ ಮನೆಯಲ್ಲಿ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ಪ್ರತಿದಿನ ಅದನ್ನು ತೊಳಿಲೇಬೇಕು, ಆಯ್ತಾ. ಒಂದು ದಿನ ಕೂಡ ಬಿಡದೆ ತೊಳಿಲೇಬೇಕು. ಮತ್ತೆ ಪ್ರತಿದಿನ 3 ಹೊತ್ತು ಕೂಡ ದೇವರ ಪೂಜೆ ಮಾಡಲೇಬೇಕು. ದೊಡ್ಡ ವಿಗ್ರಹ ಇದ್ರೆ, ಪುಟ್ಟ ಪುಟ್ಟ ವಿಗ್ರಹ ಇದ್ರೆ ಹಾಗೆಲ್ಲ ಶಾಸ್ತ್ರ ಇಲ್ಲ, ಆಯ್ತಾ. ನೀವು ವಾರಕ್ಕೆ ಒಮ್ಮೆ ಪೂಜೆ ಮಾಡಿದ್ರು ಕೂಡ ನಡೀತದೆ, ಆಯ್ತಾ. ಆದರೆ ದೊಡ್ಡ ವಿಗ್ರಹ ಇಟ್ಕೊಂಡಿರುವವರು ಪ್ರತಿದಿನ 3 ಹೊತ್ತು ಪೂಜೆ ಮಾಡಲೇಬೇಕು. ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಪ್ರತಿದಿನ ನೈವೇದ್ಯ ಇಡಬೇಕು. ನಿಮ್ಮ ಮನೇಲಿ ಒಂದೊಂದು ನೈವೇದ್ಯ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಪ್ರತಿದಿನ ಡ್ರೈ ಫ್ರೂಟ್ಸ್ ಆದರೂ ಇಡಲೇಬೇಕು. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ ಒಂದು ಸಲ ತಂದಿಟ್ಕೊಳ್ತಾರೆ, ಒಂದು ವಾರ ತನಕ ಅದು ಅಲ್ಲೇ ಇರ್ತದೆ, ಆಯ್ತಾ. ದೇವರಿಗೆ ನೈವೇದ್ಯ ಅಂತ ಹಾಗೆ ಮಾಡಲಿಕ್ಕೆ ಕೂಡ ಇಲ್ಲ. ಪ್ರತಿದಿನ ಡ್ರೈದು ನೀವು ಅಂದರೆ ಡ್ರೈ ಫ್ರೂಟ್ಸ್ ಇಡುವವರು ನೈವೇದ್ಯದ ಲೆಕ್ಕದಲ್ಲಿ ಅದನ್ನು ಪ್ರತಿದಿನ ಕೂಡ ಚೇಂಜ್ ಮಾಡಬೇಕು, ಹಾಗೆ ಇಡಲಿಕ್ಕೆ ಕೂಡ ಇಲ್ಲ. ಇವಾಗ ಒಂದು ವೇಳೆ ನಿಮ್ಮ ಮನೇಲಿ ಶಿವಲಿಂಗ ತಂದು ಇಟ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡಾದ್ರೆ ಶಿವಲಿಂಗಕ್ಕೆ ಕೂಡ ಹಾಗೆ ಪ್ರತಿದಿನ ಜಲ ಅಭಿಷೇಕ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಶಿವ ನೋಡಿ ಏನಾಗಿದೆ ಅಂತ ಹೇಳಿದ್ರೆ ವಿಷವನ್ನು ಕುಡಿದಿದ್ದಾರಲ್ವಾ, ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಶಿವನ ಹೀಟ್ ಆಗ್ತಾ ಇರುತ್ತಂತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ದೇವಸ್ಥಾನಕ್ಕೆ ಹೋಗಿ, ಶಿವನ ದೇವಸ್ಥಾನಕ್ಕೆ ಯಾವತ್ತೂ ಕೂಡ ತಲೆಯ ಮೇಲೆ ಅಂದ್ರೆ ಇದುಂಟಲ್ಲ, ಇದು ಲಿಂಗದ ಮೇಲೆ ನೀರು ಬೀಳ್ತಾ ಇರ್ತದೆ, ಹನಿ ಹನಿಯಾಗಿ ನೀರು ಬೀಳ್ತಾ ಇರ್ತದೆ. ನೀವು ಒಂದು ವೇಳೆ ಅದೆಲ್ಲ ಕ್ರಮ ತಗೊಂಬರ್ದೆ ಸುಮ್ಮನೆ ಒಂದು ಶಿವಲಿಂಗ ತಗೊಬಂದು ಇಟ್ಕೊಂಡು ಪೂಜೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಕಷ್ಟದ ಮೇಲೆ ಕಷ್ಟ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಪ್ರತಿದಿನ ಜಲಾಭಿಷೇಕ ಮಾಡಲೇಬೇಕು. ಒಂದು ವೇಳೆ ನಿಮಗೆ ಆಗುದಿಲ್ಲ ಅಂತ ಹೇಳಿದ್ರೆ ಒಂದು ಪ್ಲೇಟಲ್ಲಿ ಅಥವಾ ಯಾವುದಾದ್ರೂ ಹಿತ್ತಾಳೆ ಅಥವಾ ತಾಮ್ರದ್ದು ಯಾವುದಾದ್ರೂ ಒಂದು ಬೌಲಲ್ಲಿ ನೀರನ್ನು ತುಂಬಿಸಿ ಉಂಟಲ್ಲ, ಆ ನೀರಿನಲ್ಲಿ ಶಿವಲಿಂಗವನ್ನು ಮುಳುಗಿಸಿ ಇಡಿ, ಆಯ್ತಾ? ಅಂದರೆ ಹಾಕಿ ಇಡಿ. ಹೀಗೆ ಆದರೂ ಮಾಡ್ಬೋದು. ಅದನ್ನು ಬಿಟ್ಟು ಹಾಗೆ ಯಾವ ಕಾರಣಕ್ಕೂ ಇಡಲಿಕ್ಕೆ ಹೋಗಬೇಡಿ. ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗುತ್ತೆ, ಕಷ್ಟಗಳು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ತೊಂದರೆ ಮೇಲೆ ತೊಂದರೆ ಬರುತ್ತೆ. ನಿಮಗೆ ಯಾವ ಕಾರಣಕ್ಕೆ ಮನೆಗೆ ತೊಂದರೆ ಬರ್ತಾ ಉಂಟು ಅಂತ ಹೇಳ್ಕೊಂಡೇ ಗೊತ್ತಾಗೋದಿಲ್ಲ, ಆ ರೀತಿಯ ಪರಿಸ್ಥಿತಿ ಬರುತ್ತೆ. ಇವಾಗ ಮೂರನೇದು, ಫೋಟೋ ಯಾವ ಸಮಯದಲ್ಲಿ ಕ್ಲೀನ್ ಮಾಡಬೇಕು ಅಂತ ಹೇಳಿದರೆ, ಫೋಟೋ ವಾರಕ್ಕೆ ಒಮ್ಮೆ ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. ನೀವು ಭಾನುವಾರ ಬೇಕಾದರೂ ಕ್ಲೀನ್ ಮಾಡಿ ಅಥವಾ ಇದು ಸೋಮವಾರ ದಿವಸ ಬೇಕಾದರೆ ಕ್ಲೀನ್ ಮಾಡಿ. ಶುಕ್ರವಾರ ದಿವಸ ಯಾವ ಕಾರಣಕ್ಕೂ ಕೂಡ ದೇವರ ಫೋಟೋ ಅಥವಾ ದೇವರ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡುವವರು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಹಿಂದಿನ ದಿನ ರಾತ್ರಿನೇ ಅಂದರೆ ಗುರುವಾರ ದಿವಸನೇ ದೇವರ ಮನೆಯದು ಎಲ್ಲ ವಸ್ತುವನ್ನು ತೆಗೆದು ಕ್ಲೀನ್ ಮಾಡಿ ಆಮೇಲೆ ಇಡ್ಬೋದು, ಆಯಿತಾ? ಅದನ್ನು ಬಿಟ್ಟು ಶುಕ್ರವಾರ ದಿವಸ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ದೇವರ ಫೋಟೋ ಕ್ಲೀನ್ ಮಾಡಿದ ನಂತರ ಕೂಡ ಉಂಟು, ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ದೇವರಿಗೆ ಇಡುವ ಜಾಗದಲ್ಲೆಲ್ಲ ಕುಂಕುಮ ಅರಿಶಿನ ಎಲ್ಲ ಹಚ್ಚಿರ್ತಾರೆ. ಹಾಗೆ ಕೂಡ ಹಚ್ಚಬಾರ್ದು, ದೇವರ ರೂಪ ನಿಮಗೆ ಸರಿಯಾಗಿ ಕಾಣಿಸ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಎಲ್ಲ ಕಡೆ ಕುಂಕುಮ ಅಥವಾ ಗಂಧವನ್ನು ಹಚ್ಚಬೇಕಂತ ಹೇಳ್ಕೊಂಡಿಲ್ಲ. ಇದು ಏನಂತ ಹೇಳಿದ್ರೆ, ಗಂಡು ದೇವರಾದ್ರೆ ಉಂಟಲ್ಲ, ಒಂದು ಗಂಧವನ್ನು ಹಣೆಗೆ ಹಚ್ಚಿದರೆ ಸಾಕಾಗುತ್ತೆ. ಅದಕ್ಕೆ ಕೈಗೆ ಕಾಲಿಗೆ ಅಲ್ಲಿಗೆ ಇಲ್ಲಿಗೆ ಎಲ್ಲ ಹಚ್ಚಬೇಕು ಅಂತ ಹೇಳ್ಕೊಂಡಿಲ್ಲ, ಹಣೆಗೆ ಮಾತ್ರ ಇಟ್ಟರೆ ಸಾಕಾಗುತ್ತೆ. ಅದೇ ರೀತಿಯಲ್ಲಿ ಹೆಣ್ಣು ದೇವರಾಗಿದ್ರೆ ಗಂಧವನ್ನು ಹಚ್ಚಿ ಅದರ ಮೇಲೆ ಕುಂಕುಮವನ್ನು ಹಣೆಗೆ ಇಟ್ಟು ದೇವರಿಗೆ ಕೆನ್ನೆಗೆ ಅರಶಿನವನ್ನು ಹಚ್ಚಬಹುದು, ಆಯ್ತಾ? ಅದನ್ನು ಬಿಟ್ಟುಂಟಲ್ಲ, ತುಂಬ ಒಬ್ಬೊಬ್ಬರು ಮನೆಯಲ್ಲಿ ಫೋಟೋ ದೇವರದ್ದು ನೋಡಿದ್ರೆ ಉಂಟಲ್ಲ, ಆ ದೇವರದ್ದು ಫೋಟೋದಲ್ಲಿ ಫುಲ್ ಗಂಧವೇ ತುಂಬಿರ್ತದೆ. ಹಾಗೆ ಮಾಡಿ ದೇವರ ರೂಪವನ್ನು ಕೆಡಿಸಬಾರ್ದು. ನಿಮಗೆ ನೋಡುವಾಗ ನೀವು ನೋಡಿ, ಒಂದು ಸಲ ಮೇಕಪ್ ಮಾಡಿಕೊಂಡು ಕನ್ನಡಿ ಎದುರುಗಡೆ ನೋಡುವಾಗ ನಿಮ್ಮನ್ನು ನೀವು ನೋಡುವಾಗನೇ ಚಂದ ಕಾಣಿಸ್ತೀರಲ್ವಾ, ನಿಮಗೆ ಎಣಿಸ್ತಲ್ಲ ನಾನು ಎಷ್ಟು ಚಂದ ಕಾಣ್ತೇನೆ ಅಂತ. ಅದೇ ರೀತಿ ದೇವರು ಕೂಡ ಅದೇ ರೀತಿಯಲ್ಲಿ ಚಂದ ಕಾಣಿಸ್ಬೇಕು. ಅದನ್ನು ಬಿಟ್ಟು ನಿಮಗೆ ಹೀಗೆಲ್ಲ ಎಲ್ಲ ಕಡೆ ಅರಶಿನ ಅಥವಾ ಕುಂಕುಮ ಇರುವುದಕ್ಕೆ ಜಾಗದಲ್ಲೆಲ್ಲ ಹಾಕಿಟ್ರೆ ನಿಮ್ಮದು ಮುಖ ಹೇಗೆ ನಿಮಗೆ ನೋಡ್ಲಿಕ್ಕೆ ಆಗ್ತದಾ? ಅದೇ ರೀತಿಯಲ್ಲಿ ಕೂಡ ದೇವರಿಗೆ ಕೂಡ ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ, ಆಯ್ತಾ? ಹಣೆಗೆ ಮತ್ತೆ ಕೆನ್ನೆಗೆ ಹೆಣ್ಣು ದೇವರಿಗೆ, ಗಂಡು ದೇವರಿಗಾದರೆ ಇಲ್ಲಿ ಹಣೆಗೆ ಮಾತ್ರ ಇಟ್ಟರೆ ಸಾಕಾಗುತ್ತೆ. ಇವಾಗ ಪೂಜಾ ರೂಮನ್ನು ನೀವು ಯಾವಾಗ ಕ್ಲೀನ್ ಮಾಡ್ಬೋದು ಅಂತ ಹೇಳಿದರೆ, ಸೋಮವಾರ ಮಾಡ್ಬೋದು, ಭಾನುವಾರ ಕೂಡ ಮಾಡ್ಬೋದು, ಅಥವಾ ಗುರುವಾರ. ಗುರುವಾರ ಜಾಸ್ತಿ ಜನ ಮಾಡ್ಲಿಕ್ಕೆ ಆಗುದಿಲ್ಲ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಭಾನುವಾರನೇ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲರೂ ಕೆಲಸಕ್ಕೆ ಹೋಗಿರ್ತಾರೆ, ಆ ಭಾನುವಾರ ಒಂದು ದಿವಸ ರಜೆ ಸಿಗುವುದು, ಆ ದಿವಸ ಮಾಡಬೇಕು ಅಂತ ಹೇಳ್ಕೊಂಡು, ಆಯ್ತಾ? ನೀವು ಭಾನುವಾರನೇ ಮಾಡಿ. ಆದರೆ ನೀವು ಪೂಜಾ ರೂಮ್ ಕ್ಲೀನ್ ಮಾಡ್ತೀರ ನೋಡಿ, ಆ ನೀರಿಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದ್ರೆ, ಅಂದರೆ ನೀವು ಮಾಮೂಲಿ ನೆಲ ಒರೆಸ್ತೀರ ನೋಡಿ, ಆ ನೀರಿನಿಂದನೇ ಅಥವಾ ಆ ವಸ್ತುವಿನಿಂದನೇ ನೀವು ಮನೆ ಒರೆಸ್ಲಿಕ್ಕೆ, ದೇವರ ಮನೆ ಒರೆಸ್ಲಿಬಾರ್ದು, ಆಯ್ತಾ? ದೇವರ ಮನೆಗೆ ನೀವು ಸಪ್ರೇಟಾಗಿಯೇ ಒಂದು ವಸ್ತುವನ್ನು, ಅಂದರೆ ಬಕೆಟ್ ಆಗಲಿ ಅಥವಾ ದೇವರದ್ದು ಬಟ್ಟೆ ಆಗಲಿ, ಅದೆಲ್ಲ ಸಪ್ರೇಟೇ ಇಟ್ಕೊಂಡಿರಬೇಕು, ಮತ್ತು ಬೇರೆದು ಬೇರೆನೇ ಇರಬೇಕು, ಆಯಿತಾ? ಅದನ್ನು ಎರಡು ಕೂಡ ಒಂದೇ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಎಲ್ಲ ಸಮಯದಲ್ಲಿ ನಿಮ್ಮ ಮನೆ ಒಂದೇ ರೀತಿಯಲ್ಲಿ ಇರುವುದಿಲ್ಲ, ಆಯಿತಾ? ಅಂದರೆ ಮುಟ್ಟಾಗಿರ್ತೇವೆ, ಆ ಟೈಮಲ್ಲಿ ನಾವು ಒರೆಸಿರ್ತೇವೆ, ಹಾಗೆ ಹೀಗೆ ಎಂತೆಲ್ಲ ಒಂದು ತೊಂದರೆ ಆಗಿರ್ತದೆ. ಆದ್ದರಿಂದ ದೇವರ ಮನೆಗೆ ಒಂದು ಬೇರೆ ಸಪ್ರೇಟ್ ಆಗಿ ಇಡಿ. ನೀವು ದೇವರ ರೂಮ್ ಕ್ಲೀನ್ ಮಾಡ್ತೀರ ನೋಡಿ, ಆ ನೀರಿಗೆ ಏನೆಲ್ಲ ಹಾಕಬೇಕು ಅಂತ ಹೇಳಿದರೆ, ಫಸ್ಟು ನೀವು ಹಾಕಬೇಕಾಗಿದ್ದ ವಸ್ತು ಗೋಮೂತ್ರ, ಆಮೇಲೆ ಅರಶಿನ, ಆಮೇಲೆ ಕಲ್ಲುಪ್ಪು, ಆಮೇಲೆ ಪಚ್ಚ ಕರ್ಪೂರ, ಆಯಿತಾ? ಇದನ್ನು ಹಾಕಿ ಏನು ಮಾಡಿ ಅಂತ ಹೇಳಿದ್ರೆ ಚಂದ ಮಾಡಿ ಮಿಕ್ಸ್ ಮಾಡಿ ಆ ನೀರಿನಿಂದ ದೇವರ ಮನೆ ಕ್ಲೀನ್ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ದೇವರ ಮನೆ ಶುದ್ಧವಾಗಿರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಅಮಾವಾಸ್ಯೆ ಬಂದರೆ ಕೂಡ ಆ ದಿವಸ ಕೂಡ ಮನೆ ಕ್ಲೀನ್ ಮಾಡಲಿಕ್ಕೆ ಹೋಗ್ಬೇಡಿ. ಅಂದರೆ ದೇವರ ಮನೆ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ. ಅಮಾವಾಸ್ಯೆ ದಿವಸ ದೇವರ ಕ್ಲೀನ್ ಮಾಡಬಾರ್ದು, ದೇವರ ಕೋಣೆ ಆಗಲಿ ಅಥವಾ ದೇವರ ಫೋಟೋಗಳನ್ನಾಗಲಿ ಕ್ಲೀನ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರ ಜೊತೆಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ದೇವರ ಫೋಟೋದ ಹಿಂದೆ ಅಥವಾ ದೇವರ ಮನೆಯಲ್ಲಿ ಉಂಟಲ್ಲ ಜಿರಳೆಗಳು ಓಡಾಡದೇ ಇರುವ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕು. ಯಾರ ಮನೆಯಲ್ಲಿ ದೇವರ ಕೋಣೆಯಲ್ಲಿ ದೇವರ ಫೋಟೋದ ಹಿಂದೆ ಜಿರಳೆಗಳು ಇರುತ್ತೆ ಅಥವಾ ದೇವರ ಮನೆಯಲ್ಲಿ ಜಿರಳೆಗಳು ಓಡಾಡ್ತಾ ಇರ್ತದೆ ನೋಡಿ, ಅಂತಹ ಮನೆಯಲ್ಲಿ ಉಂಟಲ್ಲ ನೆಗೆಟಿವ್ ಶಕ್ತಿಗಳು ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ದೇವರ ವಾಸವಾಗಿರುವುದಿಲ್ಲ ಅಂತಹ ಜಾಗದಲ್ಲಿ. ಅಂತಹ ಜಾಗದಲ್ಲಿ ನೆಗೆಟಿವ್ ಶಕ್ತಿಗಳೇ, ಕೆಟ್ಟ ಶಕ್ತಿಗಳೇ, ದುಷ್ಟ ಶಕ್ತಿಗಳೇ ವಾಸವಾಗಿರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಿಂದ ದಯವಿಟ್ಟು ಇದರ ಬಗ್ಗೆ ಕೂಡ ಗಮನ ಕೊಡಿ, ಆಯಿತಾ? ಯಾವ ಕಾರಣಕ್ಕೂ ಕೂಡ ಜಿರಳೆ ಒಂದು ದೇವರ ಮನೆಗೆ ಬರದಿರುವ ಹಾಗೆ ನೀವು ಹಾಗೆ ಬರಬಾರ್ದು ಅಂತ ಹೇಳಿದರೆ ಪ್ರತಿ ವಾರಕ್ಕೆ ಒಂದು ಸಲ ಆದರೂ ದೇವರ ಮನೆಯನ್ನು ಕ್ಲೀನಾಗಿಟ್ಟರೆ ಈ ಜಿರಳೆಗಳ ಕಾಟಗಳೆಲ್ಲ ಇರುವುದಿಲ್ಲ. ಇವಾಗ ಆರನೇದು ಏನಂತ ಹೇಳಿದರೆ, ನೀವು ಕಲಶ ಇಡುವವರಾಗಿದ್ದರೆ ಕಲಶವನ್ನು ವಾರಕ್ಕೆ ಒಂದು ಸಲ ಚೇಂಜ್ ಮಾಡಿದರೆ ಸಾಕಾಗುತ್ತೆ. ಎಲ್ಲರಿಗೂ ಕೂಡ ಕಲಶ ಇಡುವ ಪದ್ಧತಿ ಇರುವುದಿಲ್ಲ. ಈಗ ನಾನು ಇಡುವುದಿಲ್ಲ ಕಲಶ, ಆಯಿತಾ? ಅದೇ ರೀತಿ ಕೆಲವರಿಗೆ ಇರುತ್ತೆ, ಕೆಲವರಿಗೆ ಇರುವುದಿಲ್ಲ. ಇಡುವುದಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವು ನಿಮಗೆ ಆ ಪದ್ಧತಿಯೇ ಇಲ್ಲ ಅಂತ ಹೇಳಿದರೆ ನೀವು ಇಡಲಿಕ್ಕೆ ಹೋಗಬೇಡಿ. ನಿಮಗೆ ಒಂದು ವೇಳೆ ಕಲಶ ಇಡುವ ಪದ್ಧತಿ ಇದ್ದರೆ ಮಾತ್ರ ನೀವು ದಯವಿಟ್ಟು ಇಡಿ, ಆಯಿತಾ? ಸುಮ್ಮನೆ ನೀವು ಹಿಂದಿಂದ ಮಾಡಿಕೊಂಡು ಬಂದಿದ್ದು ಪದ್ಧತಿಯನ್ನು ಚೇಂಜ್ ಮಾಡ್ತೇನೆಂದರೆ ಮನೆಗೆ ಏನಾದರೂ ತೊಂದರೆ ಆದರೆ ಕಷ್ಟ ಆಗುತ್ತೆ. ಆದ್ದರಿಂದ ಮಾಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಕಲಶ ಇಡುವವರಾಗಿದ್ದರೆ ವಾರಕ್ಕೆ ಒಂದು ಸಲ ಚೇಂಜ್ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಇಲ್ಲ ಅಂತ ಹೇಳಿದರೆ 15 ದಿವಸಕ್ಕೆ ಒಂದು ಸಲ ಆದರೂ ಚೇಂಜ್ ಮಾಡಬೇಕು. ಮತ್ತು ತೆಂಗಿನಕಾಯಿ ಒಂದು ವೇಳೆ ನೀವು ಕಲಶದಲ್ಲಿ ಇಟ್ಟಿದ್ದು ಬಿರುಕು ಬಿಟ್ಟಿದ್ರೆ ಅಥವಾ ಏನಾದರೂ ಹಾಳಾಗಿದ್ರೆ ಉಂಟಲ್ಲ, ಆ ತೆಂಗಿನಕಾಯಿಯನ್ನು ಬದಲಾವಣೆ ಮಾಡ್ಬೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು 15 ದಿನಕ್ಕೆ ಒಂದು ಸಲ ಚೇಂಜ್ ಮಾಡುವ ಬದಲು ಕಲಶವನ್ನು ವಾರಕ್ಕೆ ಒಂದು ಸಲ ಶುಕ್ರವಾರ ದಿವಸ ಚೇಂಜ್ ಮಾಡ್ಬೋದು. ಯಾಕಂತ ಹೇಳಿದರೆ ಅದರಲ್ಲಿ ನೀವು ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಹಾಕಿರ್ತೀರ ನೋಡಿ ಕಲಶದಲ್ಲಿ, ಅದು ಬಾಡಿ ಹೋಗುವುದಿಲ್ಲ, ಆಯಿತಾ? ಅದಕ್ಕಿಂತ 15 ದಿವಸ ಇಟ್ಟರೆ ಅದ್ರ ಬಣ್ಣ ಚೇಂಜ್ ಆಗಲಿಕ್ಕೆ, ಅರಶಿನ ಬಣ್ಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ವಾರಕ್ಕೆ ಒಂದು ಸಲ ಚೇಂಜ್ ಮಾಡಿದರೆ ಉತ್ತಮ. ಇವಾಗ ಗೆಜ್ಜೆ ವಸ್ತ್ರ ಕೂಡ ಹಾಗೆ, ಗೆಜ್ಜೆ ವಸ್ತ್ರ ಕೂಡ ಎಲ್ಲರೂ ಕೂಡ ಗೆಜ್ಜೆ ವಸ್ತ್ರ ಇಡುವುದಿಲ್ಲ. ಈಗ ನಮ್ಮ ಈ ಕಡೆಗೆ ಹೋದರೆ ಉಂಟಲ್ಲ, ನಮ್ಮ ಕಡೆಗೆ ಹೋದರೆ ಅಲ್ಲೆಲ್ಲ ಗೆಜ್ಜೆ ವಸ್ತ್ರ ದೇವರ ಫೋಟೋಕ್ಕೆ ದೇವರಿಗೆಲ್ಲ ಹಾಕುವುದಿಲ್ಲ. ಅಲ್ಲಿ ಮಾಮೂಲಿ ದೇವರಿಗೆ ಹೂವನ್ನು ಇಟ್ಟು ಪೂಜೆ ಮಾಡ್ತಾರೆ. ಗಂಡು ದೇವರಿಗಾದರೆ ಜನಿವಾರವನ್ನು ಹಾಗೆ ಆ ಥರದಲ್ಲೆಲ್ಲ ಮಾಡ್ತಾರೆ. ಬಿಟ್ಟರೆ ಗೆಜ್ಜೆ ವಸ್ತ್ರ ಕೂಡ ಆ ಕಡೆ ಸಂಪ್ರದಾಯ ಇಲ್ಲ. ಒಂದು ವೇಳೆ ನಿಮಗೆ ಗೆಜ್ಜೆ ವಸ್ತ್ರ ಹಾಕುವ ಸಂಪ್ರದಾಯ ಇದ್ದರೆ ಅಥವಾ ನೀವು ಗೆಜ್ಜೆ ವಸ್ತ್ರ ಇಡುವವರಾಗಿದ್ದರೆ, ದೇವರಿಗೆ ಹಾಕುವವರಾಗಿದ್ದರೆ 2 ಎಳೆಯ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ.
ಮತ್ತು ಏಳನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ದೇವರ ವಿಗ್ರಹಗಳನ್ನೆಲ್ಲ ಇಟ್ಕೊಳ್ಳೋದಾದರೆ, ಅದೇ ಪುಟ್ಟ ಪುಟ್ಟ ವಿಗ್ರಹಗಳನ್ನೆಲ್ಲ ಇಟ್ಕೊಳ್ಳೋದಾದರೆ, ನೀವು ಡೈರೆಕ್ಟ್ ನೆಲದ ಮೇಲೆ ವಿಗ್ರಹವನ್ನು ಇಡಬಾರ್ದು. ಒಂದು ಹರಿವಾಣದಲ್ಲಿ ಉಂಟಲ್ಲ, ಅಕ್ಕಿಯನ್ನು ಹಾಕಿ ಅಕ್ಕಿಯಲ್ಲಿ ವಿಗ್ರಹವನ್ನು ಇಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಎಷ್ಟು ಪುಟ್ಟ ಪುಟ್ಟ ವಿಗ್ರಹ ಉಂಟಲ್ಲ ನೋಡಿ, ಅದನ್ನೆಲ್ಲ ಉಂಟಲ್ಲ ಎಲ್ಲದೂ ಕೂಡ ಒಂದೇ ಹರಿವಾಣದಲ್ಲಿ ಅಂದರೆ ಅಕ್ಕಿ ಹಾಕಿ ಇಡಿ. ಅದನ್ನು ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆ ಇಡಲಿಕ್ಕೆ ಹೋಗಬೇಡಿ. ನಿಮಗೆ ಪೂಜೆ ಮಾಡಲಿಕ್ಕೆ ಕೂಡ ಸುಲಭ ಆಗ್ತದೆ ಎಲ್ಲದೂ ಒಂದೇ ಕಡೆಯಲ್ಲಿ ಇದ್ದರೆ. ಇವಾಗ ಎಂಟನೇದು, ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಕೂಡ ಉಂಟು, ಅದರ ಜೊತೆಗೆ ಗಣೇಶನ ವಿಗ್ರಹ ಕೂಡ ಉಂಟು ಅಂತ ಹೇಳ್ಕೊಂಡಾದರೆ ಅದು ಎರಡೂ ಕೂಡ ಒಟ್ಟಿಗೆ ಇಡಿ, ಆಯಿತಾ. ಬೇರೆ ದೇವರನ್ನು ಬೇಕಾದರೆ ಹೇಗೆ ಬೇಕಾದರೆ ಇಡ್ಬೋದು, ಆದರೆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹವನ್ನು ಒಟ್ಟಿಗೆ ಇಟ್ಟರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಲಕ್ಷ್ಮಿ ಕೂಡ ಗಣೇಶನನ್ನು ತುಂಬ ಇಷ್ಟಪಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ನೀವು ದೇವರ ಮನೆಯಲ್ಲಿ ಒಂದು ವೇಳೆ ಆಮೆಯನ್ನು ಇಡುವುದಾಗಿದ್ದರೆ, ಆಮೆಯ ವಿಗ್ರಹವನ್ನು ಇಡುವುದಾಗಿದ್ದರೆ, ಸ್ಫಟಿಕ ಆಗಲಿ, ತಾಮ್ರ ಆಗಲಿ, ಹಿತ್ತಾಳೆ ಆಗಲಿ, ಯಾವುದಾದ್ರೂ ಕೂಡ ಪರವಾಗಿಲ್ಲ, ಆಯಿತಾ. ಖಾಲಿ ಇದರಲ್ಲಿ ಇಡಲಿಕ್ಕೆ ಹೋಗಬೇಡಿ, ನಿಮ್ಮ ಮನೆಗೆ ದರಿದ್ರ ಬರುತ್ತೆ, ಕಷ್ಟ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದಕ್ಕೆ ನೀರನ್ನು ಹಾಕಿ ಅದರ ಮೇಲೆ, ಅದರ ಒಳಗಡೆ ಉಂಟಲ್ಲ ಆಮೆಯನ್ನು ಹಾಕಿಡಬೇಕು. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಆಮೆ ಮುಚ್ಚುವಷ್ಟು ಕೂಡ ನೀರು ಹಾಕಿರ್ತಾರೆ, ಹಾಗೆ ಕೂಡ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದ್ರದ್ದು ಪಾದ ಮುಚ್ಚಿದ್ರೆ ಸಾಕಾಗುತ್ತೆ, ಆಯಿತಾ. ಆಮೆದು ಇಡೀ ಫುಲ್ ಮುಚ್ಚಬೇಕು ಅಂತ ಹೇಳ್ಕೊಂಡಿಲ್ಲ, ಹಾಗೆ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಫುಲ್ ಮುಚ್ಚಿ ಎಲ್ಲ ಆಮೇಲೆ ಉಂಟಲ್ಲ ನಿಮಗೆ ಆಮೇಲೆ ಕಷ್ಟ ಯಾಕೆ ಯಾವ ಕಾರಣದಿಂದ ಬರುತ್ತೆ ಅಂತ ಹೇಳ್ಕೊಂಡು ನಮಗೆ ಗೊತ್ತಾಗೋದಿಲ್ಲ. ನಾವು ಕಷ್ಟ ಬರ್ತಾ ಇದೆ ಕಷ್ಟ ಬರ್ತಾ ಇದೆ ಅಂತ ಹೇಳ್ಕೊಂಡು ಹೇಳ್ತೇವೆ, ಆಯ್ತಾ. ಆದರೆ ಇಂಥ ಚಿಕ್ಕ ಚಿಕ್ಕ ತಪ್ಪುಗಳನ್ನು ನಾವು ಮಾಡಿರೋ ಕಾರಣಕ್ಕೆ ನಮ್ಮ ಮನೆಗೆ ಕಷ್ಟ ಬರ್ತಾ ಇರುವುದು. ಇವಾಗ 11ನೇದು, ಹೂವು ಕೂಡ ಹಾಗೆ ಪ್ರತಿದಿನ ಹೂವನ್ನು ಚೇಂಜ್ ಮಾಡಬೇಕು. ಅದು ಎಷ್ಟೇ ಫ್ರೆಶ್ ಆಗಿರಲಿ. ಈಗ ಕೆಲವೊಂದು ಮಾರಿಗೋಲ್ಡ್ ಈ ಥರದ್ದು ಹೂವೆಲ್ಲ ಆಗಿದ್ರೆ ಉಂಟಲ್ಲ, ಅದೇನಾಗುತ್ತೆ ಅಂತ ಹೇಳಿದ್ರೆ ಒಂದು ವಾರ ಆದರೂ ಕೂಡ ಹೂ ಬಾಡಿ ಹೋಗುವುದೇ ಇಲ್ಲ. ಹೇಗೆ ನೀವು ತರುವಾಗ ಇಟ್ಟಿದ್ದೀರ ನೋಡಿ, ಅದೇ ರೀತಿಯಲ್ಲಿ ಇರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೂ ಫ್ರೆಶ್ ಆಗೇ ಇದೆ, ಚೆನ್ನಾಗಿದೆ, ದೇವರ ತಲೆ ಮೇಲೆ ಒಂದು ಚೂರು ಕೂಡ ಬಾಡಲಿಲ್ಲ ಅಂತ ಹೇಳ್ಕೊಂಡು ಆ ಹೂವನ್ನು ಹಾಗೇ ಇಟ್ಕೊಂಡು ಪೂಜೆ ಮಾಡ್ತಾರೆ. ಆ ರೀತಿ ಕೂಡ ಪೂಜೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಪ್ರತಿದಿನ ಹೂವನ್ನು ಚೇಂಜ್ ಮಾಡಬೇಕು ಅಂತ ಹೇಳ್ಕೊಂಡು, ಒಂದು ಹೂ ಇಟ್ಟರೂ ಕೂಡ ಪರವಾಗಿಲ್ಲ, ಆದರೆ ಪ್ರತಿದಿನ ಹೂವನ್ನು ಬದಲಾವಣೆ ಮಾಡ್ತಾ ಇರಿ. ಇವಾಗ ಕೊನೆಯದು 11ನೇದು ಏನಂತ ಹೇಳಿದ್ರೆ, ದೇವರ ಮನೆಯಲ್ಲಿ ನೀವು ತಂಬಿಗೆಯಲ್ಲಿ ನೀರಿಟ್ಟಿರ್ತೀರಲ್ವ, ಆ ನೀರನ್ನು ಕೂಡ ಹಾಗೆ ಪ್ರತಿನಿತ್ಯ ಚೇಂಜ್ ಮಾಡಬೇಕು. ಆ ನೀರನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ತುಳಸಿಗೆ ಹಾಕ್ತೇನೆ. ಬೆಳಿಗ್ಗೆ ಎದ್ದು ಕೂಡಲೇ ತುಳಸಿಗೆ ಹಾಕ್ತೇನೆ. ನೀವು ಬೇಕಾದರೆ ತುಳಸಿಗೆ ಹಾಕಬೇಕು, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿ, ಅದನ್ನು ಬಿಟ್ಟು ಸಿಂಕ್ಗೆ ಎಸೆದು ಬರುವುದಲ್ಲ, ಆಯಿತಾ. ಅಥವಾ ಟಾಯ್ಲೆಟ್ಗೆ ಬಾತ್ರೂಮ್ಗೆ ಹಾಕಿ ಬರುವುದಲ್ಲ, ಆಯಿತಾ. ಅದನ್ನು ಯಾವುದಾದ್ರೂ ಗಿಡದ ಕೆಳಗಡೆನೇ ಹಾಕಬೇಕು. ಜೊತೆಗೆ ಅದನ್ನು ಚೆಂದ ಮಾಡಿ ಇನ್ನೊಂದು ಸಲ ಕಲಶವನ್ನು ಚೆಂದ ಮಾಡಿ ತೊಳೆದು ಆಮೇಲೆ ನೀರು ಹಾಕಿ ಪುನಃ ದೇವರ ಮುಂದೆ ಇಟ್ಟಿ, ಆಯಿತಾ. ಇಷ್ಟು ಮಾಡಿದರೆ ಸಾಕಾಗುತ್ತೆ. ನಮಗೆ ತುಂಬ ದೊಡ್ಡ ದೊಡ್ಡ ಆಡಂಬರದ ಮಾಡಬೇಕಂತ ಹೇಳ್ಕೊಂಡಿಲ್ಲ, ಆಯಿತಾ. ಒಂದೊಂದು ರಾಶಿ ರಾಶಿ ಪೂಜೆ ಮಾಡಬೇಕು, ದೊಡ್ಡ ದೊಡ್ಡದು ಐಟಮ್ ಎಲ್ಲ ತಂದು ಇಟ್ಕೊಳ್ಬೇಕು, ಹಾಗೆಲ್ಲ ಯಾವುದು ಕೂಡ ದೇವರು ಹೇಳಿಲ್ಲ. ನಿಮ್ಮ ಮನಸ್ಸಿನಲ್ಲಿರುವ ಭಕ್ತಿ ಮಾತ್ರ ದೇವರು ನೋಡುವುದು ಬಿಟ್ಟರೆ ನಿಮ್ಮ ಆಡಂಬರವನ್ನು ಅಲ್ಲ ಅಂತ ಹೇಳ್ಕೊಂಡು ನಾನು ಪ್ರತಿ ಸಲ ವಿಡಿಯೋದಲ್ಲಿ ಹೇಳ್ತೇನೆ. ನಿಮ್ಮ ಕೈಯಲ್ಲಿ ಎಷ್ಟು ಕ್ಲೀನ್ ಮಾಡಲಿಕ್ಕಾಗ್ತದೆ ಅಷ್ಟು ದೇವರ ಕೋಣೆಯನ್ನು ಅಥವಾ ದೇವರಿರುವ ಜಾಗವನ್ನು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಆದಷ್ಟು ದೇವರ ಫೋಟೋದಲ್ಲಿ ಧೂಳು ಎಲ್ಲ ಇಲ್ಲದೆ ಇರುವ ಹಾಗೆ ನೋಡ್ಕೊಳ್ಳಿ. ಧೂಳು ಎಲ್ಲ ಇದ್ದರೆ, ಅದ್ರ ಗಲೀಜಿದ್ರೆ, ಅಥವಾ ದೇವರ ಮನೆಯಲ್ಲಿ ಜಾಡು ಅಂದರೆ ಜೇಡರ ಬಲೆ ಇದ್ದರೆ, ಆ ಥರ ಎಲ್ಲ ಇದ್ದರೆ ಏನಾಗುತ್ತೆ ಅಂತ ಹೇಳಿದರೆ, ಅಂತಹ ಜಾಗದಲ್ಲಿ ಲಕ್ಷ್ಮಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ಲಕ್ಷ್ಮಿ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದರೆ ಲಕ್ಷ್ಮಿ ಉಂಟಲ್ಲ, ಯಾವತ್ತೂ ಕೂಡ ಯಾರ್ದು ಮನೆ ಕ್ಲೀನ್ ಆಗಿರುತ್ತೆ ನೋಡಿ, ಅಂತಹ ಮನೆಯಲ್ಲಿ ಮಾತ್ರ ಇರ್ತದೆ, ಆಯಿತಾ? ಆದ್ದರಿಂದ ಇದೊಂದು ಕೆಲಸ ಕೂಡ ಮಾಡಿ. ಯಾವತ್ತು ಎಷ್ಟು ನಿಮಗೆ ಕ್ಲೀನ್ ಮಾಡಲಿಕ್ಕೆ ಸಾಧ್ಯ ಅಷ್ಟು ಕ್ಲೀನ್ ಮಾಡಿ. ಬಲೆ ಅಂತೂ ಅಂದರೆ ಜೇಡರ ಬಲೆ ಅಂತೂ ಬರಲಿಕ್ಕೆ ಬಿಡಲೇಬೇಡಿ, ಜಿರಳೆ ಅಂತೂ ಬರಲಿಕ್ಕೆ ಬಿಡಬೇಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಮಾಹಿತಿಯನ್ನು ನೀಡಿದ್ದೇನೆ. ಇನ್ನೂ ಕೂಡ ನಿಮಗೆ ಮಾಹಿತಿ ಬೇಕಾದರೆ ನೀವು ಹೇಳಿ, ಕಮೆಂಟ್ ಮಾಡಿ. ಇನ್ನೊಂದು ಸಲ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನು ನೀಡ್ತೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.